ಕಂಡೆನು ಶ್ರೀರಂಗ ನಾಥನ ಚೆಲುವ ಮೂರುತಿ ಚೆನ್ನ ಕೇಶವರಾಯನ. ಕಂಡೆನು ಶ್ರೀರಂಗ ನಾಥನ ಚೆಲುವ ಮೂರುತಿ ಚೆನ್ನ ಕೇಶವರಾಯನ. ಕಂಡೆನು ಶ್ರೀರಂಗ ನಾಥನ.
udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಶಿವಪುರದ ಸೂರಿಮಣ್ಣು ಮಠದ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಜನವರಿ 28ರಿಂದ ಫೆಬ್ರವರಿ 6ರವರೆಗೆ ಭಜನಾ ಸುವರ್ಣ ಸಂಭ್ರಮ ಮತ್ತು ಋಕ್ ಸಂಹಿತಾ ಯಾಗ 50ನೇ ವರ್ಷದ ನೆನಪಿಗಾಗಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ 150ರಿಂದ 200 ಭಜನಾ ತಂಡಗಳು ಭಾಗವಹಿಸಲಿದ್ದು, ನಿರಂತರ 24 ಗಂಟೆಯ ಭಜನಾ ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ಲಕ್ಷ್ಮೀನಾರಾಯಣ ದೇವರಿಗೆ ಪ್ರಿಯವಾದ ಭಜನಾ ಸಪ್ತಾಹ ಇದು ಎನ್ನಬಹುದು. udupi ಶಿರೂರು ಮಠಕ್ಕೆ ಸೇರಿದ ಜ್ಞಾನಿಗಳ ಮಣ್ಣು ಎಂದು ಹೆಗ್ಗಳಿಕೆಯನ್ನು ಪಡೆದ ಗ್ರಾಮ ಶಿವಪುರ. 2019ರಲ್ಲಿ ಶ್ರೀದೇವರಿಗೆ ಶಿಲಾಮಯವಾದ ಗರ್ಭಗುಡಿ ಹೆಬ್ಬಾಗಿಲಿನೊಂದಿಗೆ ಪ್ರತಿಷ್ಠಾಪಿಸಲಾಗಿತ್ತು. 1986ರಲ್ಲಿ ವಾದಿರಾಜ ಗುರು ಸಾರ್ವಭೌಮರ ಜಯಂತಿಯ ಅಂಗವಾಗಿ ಹರಿಕತೆ, ಯಕ್ಷಗಾನ ಎಂಬಿತ್ಯಾದಿ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ಮಠದಲ್ಲಿ 1976ರಲ್ಲಿ ಭಜನೆಯನ್ನ ಪ್ರಾರಂಭಿಸಲಾಯಿತು. 2001ನೇ ಇಸವಿಯಲ್ಲಿ ರಜತ ಭಜನಾ ಸಂಭ್ರಮ. 2026ರ ಜನವರಿ 30ರಿಂದ ಫೆಬ್ರವರಿ 6ರವರೆಗೆ ಭಜನಾ ಮಂಗಲೋತ್ಸವ ನಡೆಯಲಿದೆ. ಈ ಸುವರ್ಣ ಭಜನಾ ಸಂಭ್ರಮದ ಅಂಗವಾಗಿ ನೂತನ ಭಜನಾ ಭವನ ನಿರ್ಮಾಣ ಹಂತದಲ್ಲಿದೆ. ಶ್ರೀ ಕ್ಷೇತ್ರದಲ್ಲಿ ಚಾಮುಂಡಿ ಮತ್ತು ನಾಗದೇವರನ್ನು ಕಾಣಬಹುದು.
ಕೋಟಿ ಬ್ರಹ್ಮಾಂಡ ನಾಯಕನ ಕಂಡೆನು ಶ್ರೀರಂಗ ನಾಥನ ಚೆಲುವ ಮೂರುತಿ ಚೆನ್ನ ಕೇಶವರಾಯನ ಕಂಡೆನು
ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಕಾರ್ಯಕ್ರಮದ ಕುರಿತು ಸೂರಿಮಣ್ಣು ಮಠದ ಭಜನಾ ಸುವರ್ಣ ಸಂಭ್ರಮದ ಗೌರವಾಧ್ಯಕ್ಷರಾದ ಶ್ರೀ ಸದಾಶಿವ ಉಪಾಧ್ಯಾಯ ಈ ರೀತಿ ಹೇಳ್ತಾರೆ.
ಯಾಕಲ್ಲ ಸೂರಿಮಣ್ಣು ಮಠ ಪನ್ಪುನ ಒಂಜಿ ಇತಿಹಾಸವಾಯಿನಂಚಿನ ಒಂಜಿ ಕ್ಷೇತ್ರ.
2019ನೇ ಇಸ್ವಿಡಿ ಜಿಂಜ ಅಜೀರ್ಣಾವಸ್ಥೆ ಇತ್ತಿನ ಈ ಮಠನ ಜೀರ್ಣೋದ್ಧಾರ ಮಲ್ತದು 2019 ಮೇಟಿ ಬ್ರಹ್ಮಕಲಶ ಅದು ವಿಜೃಂಭಣದ ಒಂಜಿ ಬ್ರಹ್ಮಕಲಶ ಎಡ್ಮ ದಿನದ ಒಂಜಿ ಜಾತ್ರೆ ನಡತಿತ್ತು. ಸೂರಿಮಣ್ಣು ಮಠ ಪಂಡ 500 ವರ್ಷ ಇತಿಹಾಸ ಇತ್ತಿನ ಚಿತ್ತನ ಒಂಜಿ ಮಠ. 2019 ಜೀರ್ಣೋದ್ಧಾರ ಆಯ್ಬೊಕ್ಕ ಒಂದು ಈ ಸ್ಥಳ ಆಯ್ನಾತ್ ಬೊಕ್ಕಲ ಬೊಕ್ಕಲ ಬೊಕ್ಕಲಾತ್ ಜೀರ್ಣೋದ್ಧಾರ ಆವೊಂದು ಬರ್ತದೆ. ಈ ವರ್ಷ 50ನೇ ವರ್ಷದ ಸುವರ್ಣ ಭಜನಾ ಸಂಭ್ರಮದ ಒಂಜಿ ಸಿದ್ಧತೆ ಎಂಕುಲು ಮಾತ ಉಲ್ಲ. ಐದೋಸ್ಕರವಾದ ಮಾತ ಪೊಸತ್ತಾದ ಒಂಜಿ ಸಭಾಭವನ ಒಂದು ಮಾತ ಭಜನೆಗಾದ ನಿರ್ಮಾಣ ಆವೊಂದುಂಡು. ಈ ಹಂತಡು ಎಲ್ಲಂಜಿ 28 ದಾನಿ ಕ್ಷೇತ್ರ ನಡಪುನ ಚಿತ್ತನ ಹೊರೆ ಕಾಣಿಕೆ ಸೇವೆ, ಅಂಚನೆ 30 ದಾನಿ ಕಾಂಡೆ ಆಜ ಸೂರ್ಯ ಉದಯ ಹಿಡ್ದು ಆಜನೇ ಫೆಬ್ರವರಿ 6ನೇ ತಾರೀಕು ಮುಟ ಸೂರ್ಯ ಉದಯ ಮುಟ ನಡಪುನ ಚಿತ್ತನ 7 ದಿನದ ಸಪ್ತಾಹ ಭಜನೆ. ಅಂಚನೆ ಐತ ಒಟ್ಟುಗು ದೇವರಿಗೆ ಪ್ರೀತಿಯಾನ ಚಿತ್ತನ ವೇದಡು ನಡಪುನ ಚಿತ್ತನ ಯಾಗ ಋಕ್ ಸಂಹಿತ ಯಾಗ ಪಣ್ಪುನ ಆ ಒಂಜಿ ಯಾಗನ್ಲ ಎಡ್ಮ ದಿನಟ್ ಅವಲ ಆವರಣು. ಅಂಚನೆ ಈ ಭಜನೆಗೆ ಎಲ್ಲಾಂಜಿ ಆಪುನ ಚಿತ್ತನ ಭಜನೆಗೆ ಇದ ಮುಟ ಎಂಕಲಿಗೆ 140 ಮಂಡಳಿಲು ಎಂಕುಲು ತಯಾರಿಡಿ ಪೂರ ರೆಡಿ ಆದುಲ್ಲೇರಿ. ಅಗಲು ಮಾತ ಎಲ್ಲಾಂಜಿ ಭಾಗವಹಿಸಿನಾಗ ಅಗಲಗಲ ಸಮಯ ಎಂಕಲು ಅಗಲಗಲ ಮೀಸಲು ದೀತ ಆ ಸಮಯಕ್ಕೆ ಬರ್ತದೆ 140 ಮಂಡಳಿ ಎಂಕಲ udupi ದಕ್ಷಿಣ ಕನ್ನಡದ ಬೊಕ್ಕ ಬೇತೆ ಅಂಚಿ ಇಂಚಿದ ಜಿಲ್ಲೆದಗಲು ಮಾತ ಬತ್ತದ ಮೂಲ ಭಾಗವಹಿಸೋರು ಉಲ್ಲೇರಿ. ಭಜನೆ ಮಣ್ಪುನ ಈ ದೇವರಿಗೆ ಅತಿಯಾನಿತ್ಯದ ಒಂಜಿ ಪ್ರೀತಿದ ಒಂಜಿ ಜಾಗೊಂದು 50 ವರ್ಷದಿಂಚಿಲ ನಿರಂತರವಾದ ಪ್ರತಿ ವರ್ಷ ವಾದಿರಾಜ ಜಯಂತಿ ದಾನಿ ವಿಜೃಂಭಣೆ ನಡಪುನ ಚಿತ್ರ ಏಕಾಹ ಭಜನೆ. ಅಂಚನೆ ಈ ವರ್ಷ 25ನೇ ವರ್ಷಗಳವರ ಎಂಕುಲು 7 ದಿನದ ಸಪ್ತಾಹ ಭಜನಾ ಕಾರ್ಯಕ್ರಮ ನಡತಿತ್ತು. ಇತ್ತೆ ಒಂದು 50ನೇ ವರ್ಷದ ಕಾರ್ಯಕ್ರಮ ಒಂದೆಟ್ಲ ಎಲ್ಲ ಅಂಜಿ 7 ದಿನದ ಭಜನಾ ಕಾರ್ಯಕ್ರಮ ನಡಪರುಂಡು. ಒಂದೇಕ ಮಾತ ನಿಗುಲ ಮಾತ ಬಲ್ಲೆ ನಿಗಲಗ್ಲಿನ ಮಾತ ಲೆಸೊಂದು ಬಲ್ಲೆ ಕಾರ್ಯಕ್ರಮ ಯಶಸ್ವಿ ಆವಡು, ದೇವರಿಗಳ ಸಂಪ್ರೀತಿ ಆವಡು. ಆ ದೇವರನ್ನ ಒಂಜಿ ಆಶೀರ್ವಾದದ ನಿಗಲ ಮಾತ ಕಷ್ಟಗಳು ಮಾತ ದೂರಾದ ಇಷ್ಟನ ಅನುಗ್ರಹ ಬತ್ತನ ಶಕ್ತಿ ಆ ದೇವರಡುಂಡು. ಐದಾರ ಮಾತೆಲ್ಲ ಕಲಿಯುಗಟಿ ಸುಲಭವಾದ ದೇವರನ್ನು ಒಲಿಸವಂಡ್ರೆ ಎಂಕಲಿಗೆ ಒಂಜಿ ತಾದಿ ದಾಸರ್ನಗಳು ದುಂಬುದ ಅಪರೋಕ್ಷ ಜ್ಞಾನಿಲು ಮಾತ ಎಂಕಲಿಗೆ ಪಣ್ಯ ಆ ಭಜನಾ ಸೇವೆಡು ಮಾತೆಲ್ಲ ಒಟ್ಟು ಸೇರ್ಗ ಪಣೊಂದು ಎನ್ನ ರಡ್ಡು ಪಾತ್ರವನ್ನು ಮುಗುಪೆ. ನಮಸ್ಕಾರ.
ದೇವಸ್ಥಾನದ ಎದುರಿನಲ್ಲಿ ವಿಶಾಲವಾದ ಯಾಗಶಾಲೆಯನ್ನ ನೋಡಬಹುದು.
ನಮ್ಮ ಸಂಸ್ಕೃತಿಗೆ, ನಮ್ಮ ಪರಂಪರೆಗೆ, ನಮ್ಮ ದೇಶಕ್ಕೆ ವೇದ ಹಾಗೂ ಭಜನೆ ಹೆಮ್ಮೆಯ ಸಂಗತಿಯಾಗಿದೆ. ಭಗವಂತನನ್ನ ಹೊಂದಲು, ನೆಮ್ಮದಿಯನ್ನ ಪಡೆಯಲು, ಶಾಶ್ವತವಾದ ಶಾಂತಿಯನ್ನ ಕಾಣಲು ಪಂಡಿತರಿಗೆ ವೇದವಿದ್ರೆ ಪಾಮರರಿಗೆ ಭಜನೆಯ ಹಾಡುಗಳಿವೆ. ಋಷಿಗಳು ವೇದವನ್ನ ಕಂಡುಕೊಂಡ್ರೆ ಸಾಮಾನ್ಯರಿಗೆ ವೇದದ ಅನುಭೂತಿಯನ್ನ ಹಾಗೂ ಸಂದೇಶವನ್ನ ತಿಳಿಸುವ ಸಲುವಾಗಿ ಋಷಿ ತುಲ್ಯರಾದ ದಾಸರುಗಳು ಭಜನೆಗಳನ್ನ ಬರೆದ್ರು ಹಾಗೂ ಕಲಿಸಿದ್ರು ಕೂಡ. ಎರಡೂ ಕೂಡ ದಾರಿ ಬೇರೆ ಬೇರೆಯಾದ್ರೂ ಒಂದೇ ಗುರಿಯನ್ನ ಹೊಂದಿದೆ. ಒಂದು ನಾಣ್ಯದ ಎರಡು ಮುಖಗಳಂತೆ, ನಮ್ಮೊಳಗಿನ ಕಣ್ಣು ಕಿವಿಗಳಂತೆ. ಪ್ರಪಂಚದ ಇತರ ದೇಶಗಳು ಕಣ್ಣು ಬಿಡುವ ಮುಂಚೆ ನಮ್ಮ ದೇಶದ ಋಷಿಗಳು, ದಾರ್ಶನಿಕರು ಸಂಸ್ಕಾರವನ್ನ ಕಲಿತು ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಪ್ರಕೃತಿಯನ್ನು ಹಾಗೂ ಪರಾತ್ಪರ ಪುರುಷೋತ್ತಮನನ್ನ ವರ್ಣಿಸಿ ಸ್ತುತಿಸಿ ಪ್ರಾರ್ಥಿಸುವ ಮಂತ್ರಪುಂಜಗಳು ವೇದಗಳು. ಪ್ರಪಂಚದಲ್ಲಿಯೇ ವೇದಕ್ಕೆ ಸಮನಾದ ಪ್ರಾಚೀನವಾದ ಶ್ರೇಷ್ಠವಾದ ಕಲ್ಪನೆಗೆ ನಿಲುಕದ ಇನ್ನೊಂದು ಜ್ಞಾನರಾಶಿ ಇಲ್ಲ. ಪ್ರಧಾನವಾಗಿ 4 ವೇದಗಳು ಹಾಗೂ ಅದರೊಳಗೆ ಅನೇಕ ಭಾಗಗಳಿವೆ. ವೇದದ ಪ್ರತಿಯೊಂದು ಅಕ್ಷರಗಳು ಭಗವಂತನ ಹೆಸರುಗಳು. ಒಂದು ಅಕ್ಷರ ಹೇಳಿದ್ರೆ, ಕೇಳಿದ್ರೆ ಸಾಕು, ಭಗವಂತನ ಅನುಗ್ರಹವಾಗುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ನಮಗೆ, ನಮ್ಮ ದೇಶಕ್ಕೆ, ನಮ್ಮ ಪರಂಪರೆಗೆ, ನಮ್ಮ ಪೂರ್ವಜರಾದ ಋಷಿಗಳು ಹೊತ್ತಿಸಿದ ಜ್ಞಾನದ ಕಿಡಿ ಇವತ್ತಿಗೂ ಬೆಳಗುತ್ತಲೇ ಇದೆ. ವೇದಯತಿ ಇತಿ ವೇದ, ಯಾವುದು ಭಗವಂತನನ್ನ ತಿಳಿಸುತ್ತದೆಯೋ ಅದು ವೇದ. ಯಾವುದು ನಮ್ಮ ಅಂತರಂಗವನ್ನ ತಿಳಿಗೊಳಿಸುತ್ತದೆಯೋ ಅದು ವೇದ. ಯಾವುದು ನಮ್ಮನ್ನು, ನಮ್ಮ ಜ್ಞಾನವನ್ನ ಮತ್ತಷ್ಟು ಹೆಚ್ಚಿಸುತ್ತದೆಯೋ ಅದು ವೇದ. ಹೀಗೆ ಸುಮಾರು ಬಗೆಯಲ್ಲಿ ವೇದ ತೆರೆದುಕೊಳ್ಳುತ್ತದೆ. ಅದರಲ್ಲೂ ಮೊಟ್ಟ ಮೊದಲ ವೇದ ಋಗ್ವೇದ. ಈ ನಿಟ್ಟಿನಲ್ಲಿ ಸಮಸ್ತ ಸಮಾಜದ ಶ್ರೇಯಸ್ಸಿನ ಉದ್ದೇಶಕ್ಕಾಗಿ ಅಗ್ನಿಯ ಮಾಧ್ಯಮದಲ್ಲಿ ಋಗ್ವೇದದ ಸಂಹಿತಾ ಹೋಮ ನಡೆಯಲಿದೆ. ಭಕ್ತಿಯಿಂದ ಜನಾರ್ದನನನ್ನ ನೆನೆಯುವ ಪ್ರಕ್ರಿಯೆಯೇ ಭಜನೆ. ನಮಗೆ ಅತ್ಯಂತ ಹತ್ತಿರವಾದದ್ದು. ನಮ್ಮ ನೆಲದ, ನಮ್ಮ ಭಾಷೆಯ, ನಮ್ಮ ಪರಂಪರೆಯ ಅಡಿಯಲ್ಲಿ ಭಗವಂತನನ್ನ ಸ್ತುತಿಸುವ ದಾಸರುಗಳು ಹೊಸೆದ ಕನ್ನಡದ ಹಾಡುಗಳು. ಭಗವಂತನನ್ನು ಕಂಡವರ ಅನುಭವಿಗಳ ಅನುಭವದ ಹಾಡು ಗಬ್ಬಗಳು. ಕಲೌ ಕೇಶವ ಕೀರ್ತನಾತ್. ಕಲಿಯುಗದಲ್ಲಿ ಕೇವಲ ಕೀರ್ತನೆಗಳಿಂದ ಭಗವಂತ ಒಲಿಯುತ್ತಾನೆ. ತನ್ಮಯರಾಗಿ ಹಾಡುವ ಪ್ರತಿಯೊಬ್ಬನಿಗೂ ಈ ಅನುಭವ ಆಗಿರುತ್ತೆ. ಲೋಕಾಂತರಕ್ಕೆ ಭಜನೆ ನಮ್ಮನ್ನು ಕರೆದುಕೊಂಡು ಹೋಗೋದನ್ನ ಅನುಭವಿಸುತ್ತೇವೆ ಕೂಡ.
ವೇದಾಂತ ವೇದ್ಯ ಶ್ರೀ ವೇಣುಗೋಪಾಲನ ಚಿನ್ಮಯಾಕಾರ ಶ್ರೀನಾಥ ಮಹಾತ್ಮನ ಕಂಡೆನು ಶ್ರೀರಂಗ ನಾಥನ ಚೆಲುವ ಮೂರುತಿ ಚೆನ್ನ.
ಬಾರಯ್ಯ ಗೋವಿಂದ ಬಂಧಕವ ಬಿಡಿಸೋ, ಬಾರಯ್ಯ ಗೋವಿಂದ ಬಂಧಕವ ಬಿಡಿಸೋ, ದೇಹವೆಂಬುವ ಬಂಡಿಗೆಳೆದು ಬಳಲಿದೆನೋ. ಬಾರಯ್ಯ ಗೋವಿಂದ ಬಂಧಕವ ಬಿಡಿಸೋ, ದೇಹವೆಂಬುವ ಬಂಡಿಗೆಳೆದು ಬಳಲಿದೆನೋ. ಬಾರಯ್ಯ ಗೋವಿಂದ ಬಂಧಕವ ಬಿಡಿಸೋ.
ನಮ್ಮ ಹಿರಿಯರಾದಂತಹ ಸದಾಶಿವ ಉಪಾಧ್ಯಾಯರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಭಜನಾ ಸುವರ್ಣ ಸಂಭ್ರಮದ ಕಾರ್ಯಕ್ರಮಗಳು ನಡೀತಾ ಇದೆ. ಇದಕ್ಕೆಲ್ಲ ಊರಿನವರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ನಡೆಸುವಂಥ ಒಂದು ದೇವರ ಅನುಗ್ರಹದೊಂದಿಗೆ, ಊರಿನವರ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು, ಭಜನಾ ಕಮ್ಮಟವನ್ನು ನಾವು ನಡೆಸಬೇಕು ಅಂತ ಎಲ್ಲರೂ ಇದ್ದು ತೀರ್ಮಾನಿಸಿದ್ದೇವೆ. ಬಹುಶಃ ಸುರಿಮಣ್ಣಿನ ಈ ಒಂದು ಪುಣ್ಯ ಭೂಮಿಯಲ್ಲಿ ಇದೊಂದು ಬಹಳವಾದಂಥ ಒಂದು ಉತ್ತಮವಾದ ಕಾರ್ಯಕ್ರಮವೊಂದು ನಡೀತಾ ಇದೆ. ಈ ಲಕ್ಷ್ಮೀನಾರಾಯಣ ದೇವರು ನಮ್ಮ ಇಲ್ಲಿ ಶಿರೂರು ಮಠದ ಒಂದು ಅಧೀನಕ್ಕೆ ಸೇರಿದ್ದಾಗಿದೆ. ಇದು ಹಿಂದೆ ಶಿರೂರು ಸ್ವಾಮಿಗಳ ಒಂದು ಆಶೀರ್ವಾದದಿಂದ ಇಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಆಗಲಿಕ್ಕೆ ಸಾಧ್ಯ ಆಗ್ತಾಯಿದೆ ಈ ಎಲ್ಲ ಕಾರ್ಯಕ್ರಮಗಳು. ಬಹುಶಃ ಭಜನೆ ಅಂತ ಹೇಳಿದರೆ ನಮ್ಮ ಮನಸ್ಸಿನ ಒಳಗಿರುವಂಥ ಒಂದು ಕೆಟ್ಟ ದುಷ್ಟವಾದ ಶಕ್ತಿಯನ್ನು ಅದು ಓಡಿಸಲಿಕ್ಕೆ, ಅದೇ ರೀತಿ ಪರಮಾತ್ಮನ ಒಂದು ಸಾಮೀಪ್ಯವನ್ನು ನಾವು ಸೇರಲಿಕ್ಕೆ ಸುಲಭ ಸಾಧನ ಅಂತ ಹೇಳ್ಬೋದು. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ಅದಕ್ಕೆ ಬೇಕಾದಂತಹ ಎಲ್ಲ ಪೂರ್ವ ಸಿದ್ಧತೆಗಳು ಈಗಾಗಲೇ ಆಗಿದೆ. ಅಂದರೆ ಸಮಿತಿಗಳು ಮತ್ತು ಯಾವ್ಯಾವ ರೀತಿಯಲ್ಲಿ ಕಾರ್ಯಕ್ರಮ ನಡೀಬೇಕು ಅನ್ನುವಂಥದ್ದನ್ನು ಎಲ್ಲ ನಾವು ಎಲ್ಲ ಊರಿನವರು ಸೇರಿ ಎಲ್ಲ ತೀರ್ಮಾನವನ್ನು ತಗೊಂಡಿದ್ದೇವೆ. ಅದಕ್ಕೆ ಊರಿನ ಪರವೂರಿನ ಭಕ್ತ ಸಮೂಹಗಳು ಎಲ್ಲ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳು ನಡೀತಾ ಇದೆ. ಮತ್ತು 28ನೇ ತಾರೀಕಿಗೆ ನಾವಿಲ್ಲಿ ಹೊರೆ ಕಾಣಿಕೆಯನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಯಾರೆಲ್ಲ ಭಕ್ತ ಸಮೂಹ ಏನು ಸಹಕಾರವನ್ನು ಕೊಡಬೇಕು ಅದನ್ನೆಲ್ಲ ಹೊರೆ ಕಾಣಿಕೆ ಮುಖಾಂತರ ವಸ್ತುಗಳ ರೂಪದಲ್ಲಿ 28ನೇ ತಾರೀಕು ವಿಜೃಂಭಣೆಯಿಂದಲೂ ಅದು ನಡೀತಾ ಇದೆ. ಮತ್ತು 30ರಿಂದ ಬೆಳಿಗ್ಗೆ ಋಗ್ ಸಹಿತ ಯಾಗದ ಒಂದು ಜೊತೆಗೆ ಭಜನಾ ಈ ಸಪ್ತಾಹ ಪ್ರಾರಂಭವಾಗ್ತದೆ. ಬೆಳಿಗ್ಗೆ ನಿರಂತರವಾಗಿ 6ನೇ ತಾರೀಕಿನ ತನಕ ಒಂದು 8 ದಿವಸ, 6-8 ದಿವಸದ ಕಾರ್ಯಕ್ರಮ ಇದು. ಯಾವುದೇ ಮಧ್ಯದಲ್ಲಿ ನಿಲುಗಡೆ ಇಲ್ಲದೆ, ಕೆಲವರೆಲ್ಲ ಕೆಲವು ಸಂದರ್ಭದಲ್ಲಿ ಮಾಡ್ತಾರೆ ಸೂರ್ಯೋದಯದಿಂದ ಸೂರ್ಯಾಸ್ತ ತನಕ ಅಂತ. ಆದರೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷತೆ ಏನಂತೇಳಿದರೆ ಮಧ್ಯದಲ್ಲಿ ನಿಲುಗಡೆ ಇಲ್ಲ, ಯಾವುದು ಹಗಲು ರಾತ್ರಿ ತಾಳದ ಶಬ್ದ ನಿಲ್ಲಿಕೆ ಇಲ್ಲ ಅಂತ. ಇದರಲ್ಲಿ ಸಪ್ತಾಹ ಅಂತ ಹೇಳಿದರೆ ತಾಳ ನಡೀತಾ ಇರಬೇಕು ಭಜನೆ ಅಂತ. ಅದಕ್ಕೆ ಬೇಕಾದಂಥ ಎಲ್ಲ ಒಂದು ಪೂರ್ವ ಸಿದ್ಧತೆ ಆಗಿದೆ. ವಿವಿಧ ರಾಜ್ಯದ ವಿವಿಧ ತಂಡಗಳು ಇದರಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ, ಸ್ವಯಂ ಸೇವಕ ಸಂಘಗಳು ಇದರಲ್ಲಿ ಸಹಕಾರವನ್ನು ಕೊಡಲಿಕ್ಕಿದ್ದಾರೆ. ಅದರ ಜೊತೆಗೆ ಅನ್ನ ಸಂತರ್ಪಣೆಯು ನಡೀತಾ ಇರ್ತದೆ 8 ದಿವಸವು. ಯಾರಿಗೂ ಬಂದವರಿಗೂ ಏನು ಕೊರತೆ ಆಗದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡಲಿಕ್ಕೆ ನಮ್ಮ ತಂಡ ಈಗಾಗಲೇ ರೆಡಿಯಾಗಿದೆ. ನಮ್ಮ ಪೂಜ್ಯರಂಥ ಸದಾಶಿವ ಉಪಾಧ್ಯಾಯವರೆಲ್ಲ ಮಾರ್ಗದರ್ಶನದಲ್ಲಿ ಇದರ ಅಧ್ಯಕ್ಷರಾದಂಥ ಸುರೇಶ್ ಶೆಟ್ಟರು, ಅದಕ್ಕೆ ಅದೇ ರೀತಿ ಜೊತೆ ಕಾರ್ಯದರ್ಶಿ ಆದಂತಹ ಸುಭಾಷ್ ಚಂದ್ರ ನಾಯಕರು, ಮತ್ತು ಖಜಾಂಚಿ ಆದಂಥ ಪ್ರಸನ್ನ ಶೆಟ್ಟರು, ಮತ್ತು ಮಹಿಳಾ ಘಟಕದ ಸದಸ್ಯರುಗಳು, ಮತ್ತು ಯುವ ಘಟಕದ ಸದಸ್ಯರುಗಳು ಎಲ್ಲರೂ ಸಮರೋಪಾದಿಯಲ್ಲಿ ಇಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡಿರ್ಬೋದು, ರಸ್ತೆಯ ಪಕ್ಕದಲ್ಲಿ ಎಲ್ಲ ನಾವು ಅಲಂಕಾರವನ್ನು ಮಾಡಲಿಕ್ಕೆ ಅಂತ ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡಿದ್ದಾರೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕಾರವನ್ನು ಕೊಡಬೇಕು. ಇದು ಎಲ್ರಿಗೂ ಪ್ರೇರೇಪಣೆ ಆಗಬೇಕು. ಬಹುಶಃ 50 ವರ್ಷದ ಒಂದು ಭಜನಾ ಕಮ್ಮಟ ಭಜನೆಯನ್ನು ನಿರಂತರವಾಗಿ ಮಾಡೋದು ಅಂತ ಅದರದು ಚಿಕ್ಕ ವಿಷಯ ಅಲ್ಲ, ಸಾಮಾನ್ಯ ಜನರಿಗೆ ಅದು ಸಹ ಆಗಲಿಕ್ಕಿಲ್ಲ. ಬಹುಶಃ ನಮ್ಮ ಸದಸ್ಯ ಗೌರವಾನ್ವಿತ ಪೂಜ್ಯರಾದ ಸದಾಶಿವ ಉಪಾಧ್ಯಾಯರ ಒಂದು ತಪಸ್ಸು ಅಂತ ಹೇಳ್ಬೋದು. ಯಾಕಂದರೆ ಭಜನೆಯ ಮಟ್ಟಿಗೆ ನಾನು ಹೇಳೋದಾದರೆ ಸದಾಶಿವ ನಮ್ಮ ಪೊಲ್ಲಣ್ಣನವರು, ನಾವು ಪ್ರೀತಿಯಿಂದ ಅವರಿಗೆ ಪೊಲ್ಲಣ್ಣ ಅಂತ ಹೇಳ್ತೇವೆ. ಅವರು ಎಷ್ಟೇ ರಾತ್ರಿ ಆಗಲಿ ಹಗಲೇ ಆಗಲಿ ಅವರಿಗೆ ಅದರಲ್ಲಿ ಬೇಸರ ಅಂತ ಇಲ್ಲ, ಅಥವಾ ಅವರಿಗೆ ನನಗೆ ದೇಹಕ್ಕೆ ಸುಸ್ತಾಗಿದೆ ಅಂತ ಆ ವಿಚಾರವನ್ನು ಅವರು ಗಣನೆಗೆ ತಗೊಳ್ಳುವುದೇ ಇಲ್ಲ. ಭಜನೆ ಅಂತ ಹೇಳಿದರೆ ನಾನು ಬರ್ತೇನೆ ಅಂತ ಹೇಳ್ತಾರೆ. ಬಹುಶಃ ಅವರ ಒಂದು ಆ ತಪೋಶಕ್ತಿ ಅಂತ ಹೇಳ್ಬೋದು ಅದು ಭಜನೆಯದ್ದು. ಅದು ಇವತ್ತು ಈ ಕಾರ್ಯಕ್ರಮಗಳು ನಡೀಲಿಕ್ಕೆ ಸಹಕಾರಿಯಾಗ್ತಾ ಇದೆ. ಹಾಗೆ ಅವರ ಮಗನು ಇವತ್ತು ಇಲ್ಲ ಇಲ್ಲಿ, ಅವರೆಲ್ಲ ಕಾರ್ಯನಿಮಿತ್ತ ಹೋಗಿದ್ದಾರೆ, ರವಿರಾಜ್ ಉಪಾಧ್ಯಾಯರು ಅಂತ. ಅವರು ವಿದ್ವತ್ ಪಾಂಡಿತ್ಯವನ್ನು ಹೊಂದಿದ್ದಾರೆ ವೇದದಲ್ಲೆಲ್ಲ. ಬಹುಶಃ ಅವರ ಒಂದು ಮುಂದಾಳತ್ವದ ಯಾಗ ಒಂದೆಲ್ಲ ನಡೀಲಿಕ್ಕಾಗಿದೆ. ಇದೆಲ್ಲವೂ ಮಾಡ್ತಾ ಇರೋದು ಅಂದರೆ ಲೋಕ ಲೋಕ ಸಮಸ್ತ ಸುಖಿನೋ ಭವಂತು ಅಂತ, ಅಂದರೆ ಎಲ್ರಿಗೂ ಒಳ್ಳೆಯದಾಗಲಿ, ಸ್ವಾರ್ಥ ಇಲ್ಲ ಇದರಲ್ಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ, ಎಲ್ರಿಗೂ ದೇವರ ಅನುಗ್ರಹ ಆಗಬೇಕು ಅಂತ. ಅದೇ ರೀತಿ ಎಲ್ಲರೂ ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಅಪರೂಪದ ಒಂದು ದೇವರ ಒಂದು ಕಾರ್ಯಕ್ರಮ ನಡೀತಾ ಇದೆ. ಋಗ್ಸಹಿತ ಯಾಗ ಇಲ್ಲಿ ಎಲ್ಲಿಯೂ ನಡೀಲಿಲ್ಲ ಇಷ್ಟರ ತನಕ, ಹತ್ತಿರದಲ್ಲಿ karkala ದಲ್ಲೆಲ್ಲ ನಡೀತ ಆಗಿದೆ ಅಂತ ಹೇಳಿದ್ದಾರೆ. ಬಹುಶಃ ಆ ದೇವರನ್ನು ಅನುಗ್ರಹಕ್ಕೆ ಇದೊಂದು ನಿಮಗೆ ಒಳ್ಳೆಯ ಅವಕಾಶ, ಎಲ್ಲರೂ ಬಂದು ಸಹಕರಿಸಿ ಭಾಗವಹಿಸಿ ಅಂತ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಇಲ್ಲಿ ಇದೇ ಬರುವ ಜನವರಿ 28ನೇ ತಾರೀಕಿನಿಂದ ಪ್ರಾರಂಭಗೊಂಡು ಫೆಬ್ರವರಿ 6ನೇ ತಾರೀಕಿನ ತನಕ ಭಜನಾ ಕಾರ್ಯಕ್ರಮ ಬಹಳ ವಿಜೃಂಭಿತವಾಗಿ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ನಾವು ಕೂಡ ಈ ಮಂಡಳಿ, ಕೆಲವು ಮಂಡಳಿಗಳೊಂದಿಗೆ ನಾವು ಬರ್ತೇವೆ. ನಮ್ಮದು ಬಲ್ಲಾಡಿ ಮಂಡಳಿ ಉಂಟು. ಬಲ್ಲಾಡಿ ಮಂಡಳಿಯಿಂದ ಕೂಡ ನಾವು ಇಲ್ಲಿ ಬಂದು ಭಜನೆ ಸೇವೆ ಹಲವು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ನಮ್ಮ ಪೂಜ್ಯರಾದಂಥ ಈ ದೇವಸ್ಥಾನದ ಮುಖ್ಯಸ್ಥರಾದಂಥ ಸದಾಶಿವ ಉಪಾಧ್ಯಾಯವರು ನಮ್ಮೊಂದಿಗೆ ಪ್ರೋತ್ಸಾಹಿಸಿಕೊಂಡು ಈ ಸ್ಥಳೀಯ ಎಲ್ಲ ಭಜನಾ ಮಂಡಳಿಗಳನ್ನು ಪ್ರೋತ್ಸಾಹಿಸಿಕೊಂಡು ನಮ್ಮೊಂದಿಗೆ ಹಲವು ಕಡೆ ಭಜನಾ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಗಿಯಾಗ್ತೇವೆ. ನಾವು ಅವರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನ ಸೇರಿ ಭಾಗಿಯಾಗ್ತಾ ಇದ್ದೇವೆ. ನಮ್ಮನ್ನು ನಮ್ಮ ಗುರುಗಳು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ನಾವೆಲ್ಲ ಕಾರ್ಯಕ್ರಮಗಳಲ್ಲಿ ಅವರೊಂದಿಗೆ ಭಾಗಿಯಾಗ್ತೇವೆ. ಅದೇ ರೀತಿ ಈ ಅವರ ಮುತಾಲಿಕೆಯ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಬೇಕಂತ ಇಚ್ಛಿಸಿದ್ದೇವೆ. ತಾವೆಲ್ಲರೂ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ತಿದ್ದೇವೆ ನಾವು.
ಇನ್ನು ಜನ್ಮವೂ ಸಾಕು, ಇದನ್ನು ವರ್ಜಿಸಬೇಕು.
ಸೂರಿಮಣ್ಣು ಮಠ ಸುಮಾರು 50 ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷ ಅಹೋರಾತ್ರಿ ಭಜನೆಯನ್ನು ವಾದಿರಾಜ ಜಯಂತಿಯ ಪರ್ವಕಾಲದಲ್ಲಿ ನಾವು ದೇವರಿಗೆ ಸಮರ್ಪಣೆ ಮಾಡಿದ್ದೇವೆ. ಇದು 50ನೇ ವರ್ಷದ ಸುವರ್ಣ ಸಂಭ್ರಮ. ಈ ಸಂಭ್ರಮದ ಪ್ರಯುಕ್ತ ಋಕ್ಸಂಹಿತಾ ಯಾಗ ಋಗ್ವೇದದ 8 ಅಷ್ಟಕಗಳಿಂದ ದೇವರಿಗೆ ಆಹುತಿಯನ್ನು ಕೊಟ್ಟು ಋಕ್ಸಂಹಿತಾ ಯಾಗವನ್ನು ಈ ಸಂದರ್ಭದಲ್ಲಿ ದೇವರಿಗೆ ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಅದರ ಒಟ್ಟಿಗೆ 7 ದಿವಸ 30ರಿಂದ ಜನವರಿ 30ರಿಂದ ಪ್ರಾರಂಭಿಸಿ 6ನೇ ತಾರೀಕಿನ ಬೆಳಿಗ್ಗೆಯವರೆಗೆ 7 ದಿವಸ ಸಪ್ತಾಹ ಅಹೋರಾತ್ರಿ ಭಜನೆಯನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು ಹೇಳುವಂತಹ ಮಹತ್ತರವಾದ ಉದ್ದೇಶ ಅದು ಎಲ್ಲ ಭಕ್ತಾಭಿಮಾನಿಗಳ ಸಹಕಾರದಿಂದ ನಾವು ಮಾಡಲಿಕ್ಕಿದ್ದೇವೆ. ಅದರ ಉದ್ದೇಶವಾಗಿ 28ನೇ ತಾರೀಕಿನಂದು ಸಂಜೆ ಹೊರೆಕಾಣಿಕೆ ಸೇವೆ ದೇವರಿಗೆ ಸಮರ್ಪಣೆಯಾಗಲಿಕ್ಕಿದೆ. 30ನೇ ತಾರೀಕು ಬೆಳಿಗ್ಗೆ ಉದಯದ ಹೊತ್ತಿಗೆ ದೀಪವನ್ನು ಪ್ರಜ್ವಲನೆ ಮಾಡುವ ಮುಖೇನ ಭಜನೆ ಪ್ರಾರಂಭಿಸಿ 6ನೇ ತಾರೀಕು ಬೆಳಗ್ಗಿನ ಉದಯದವರೆಗೆ ಅಹೋರಾತ್ರಿ 7 ದಿನಗಳ ಕಾಲ ಭಜನೆ ನಡೀಲಿಕ್ಕಿದೆ. ಇದರ ಉದ್ದೇಶವಾಗಿ ಮಧ್ಯಾಹ್ನ ಹಾಗೂ ರಾತ್ರಿಯ ಸಮಯದಲ್ಲಿ ಭಕ್ತಾಭಿಮಾನಿಗಳಿಗೆಲ್ಲ ಅನ್ನದಾನ ಸೇವೆಯು ನಡೀಲಿಕ್ಕಿದೆ. ಪ್ರತಿ ವರ್ಷದಂದು ವಾದಿರಾಜ ಜಯಂತಿಯ ಪುಣ್ಯ ದಿವಸದಲ್ಲಿ ಈ ಸತ್ಕರ್ಮಗಳನ್ನೆಲ್ಲ ನಾವು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೆವು. ಈ ವರ್ಷವೂ ಕೂಡ 50ನೇ ವರ್ಷದ ಸಂಭ್ರಮ ಇದು ಆದದ್ರಿಂದ ವಾದಿರಾಜ ಜಯಂತಿ ಅದು 30ನೇ ತಾರೀಕಿನಂದು ಬರ್ತದೆ. ಆ 30ನೇ ತಾರೀಕಿನಂದು ಪ್ರಾರಂಭಿಸಿ 6ನೇ ತಾರೀಕಿನವರೆಗೆ ಈ ಎಲ್ಲ ಸತ್ಕರ್ಮಗಳಿಗೆ ಎಲ್ಲ ಭಕ್ತಾಭಿಮಾನಿಗಳು ಶ್ರದ್ಧೆಯಿಂದ ಬಂದು ಪಾಲ್ಗೊಂಡು ದೇವರ ಅನುಗ್ರಹ ಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗಬೇಕಾಗಿ ಈ ಮೂಲಕ ನಾವು ಎಲ್ಲ ಭಕ್ತಾಭಿಮಾನಿಗಳಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಜನವರಿ 28ರಂದು ಹೊರೆಕಾಣಿಕೆ ಮೆರವಣಿಗೆ, ಶ್ರೀ ದೇವರಿಗೆ ಪ್ರಧಾನ ಹೋಮ, ಕಲಶಾಭಿಷೇಕ, ನಾಗದೇವರಿಗೆ ಮತ್ತು ಚಾಮುಂಡಿಗೆ ನವಕ ಪ್ರಧಾನ ಕಲಶಾಭಿಷೇಕ. ಜನವರಿ 30ರಂದು ಭಜನಾ ದೀಪ ಪ್ರಜ್ವಲನೆ, ಭಜನೆ ಪ್ರಾರಂಭ. ಬೆಳಗ್ಗೆ 8:30ಕ್ಕೆ ಋಕ್ಸಂಹಿತಾ ಯಾಗ ಪ್ರಾರಂಭ. ಈ ಯಾಗ ಫೆಬ್ರವರಿ 6ರವರೆಗೆ ನಡೆಯಲಿದೆ. ಫೆಬ್ರವರಿ 6ರ ಮಧ್ಯಾಹ್ನ 12 ಗಂಟೆಗೆ ಈ ಯಾಗದ ಪೂರ್ಣಾಹುತಿ ನಡೆಯಲಿದೆ. ಸಂಜೆ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿಯವರ ಪೌರಾಣಿಕ ಪ್ರಸಂಗ ನಡೆಯಲಿದೆ. ಸಭಾ ಕಾರ್ಯಕ್ರಮದಲ್ಲಿ udupi ಕಾಣಿಯೂರು ಮಠದ ಶ್ರೀ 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 ವಿದ್ಯಾವಲ್ಲಭ ತೀರ್ಥ ಶ್ರೀಪಾದರು ಆಶೀರ್ವಚನ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದರು, ಶಾಸಕರು, ಗಣ್ಯಾತಿ ಗಣ್ಯರು ಆಗಮಿಸಲಿದ್ದಾರೆ. ಸರ್ವರಿಗೂ ಆದರದ ಸ್ವಾಗತ ಕೋರುವ ಭಜನಾ ಸುವರ್ಣ ಸಂಭ್ರಮ ಸಮಿತಿ, ಸೂರಿಮಣ್ಣು ಮಠ.
ಮಧುಸೂದನ.